Save Swami unit.
For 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 for.
Tell me five important
Important
important features.
Features of.
ಇದು ವಿದ್ಯಾಕಾಶಿ ಎಂದು ಕರೆಸಿಕೊಳ್ಳುವ ಧಾರವಾಡದ ಸರ್ಕಾರಿ ಶಾಲೆಯ ವ್ಯವಸ್ಥೆ. ಸ್ವತಃ ಜಿಲ್ಲಾಧಿಕಾರಿ ದಿವ್ಯ ಪ್ರಭು ಅವರು ಆಸಕ್ತಿ ವಹಿಸಿರುವ ಈ ಸಮಯದಲ್ಲಿ ಮಕ್ಕಳಲ್ಲಿನ ಶೈಕ್ಷಣಿಕ ಗುಣಮಟ್ಟ ಗೊತ್ತಾಗತೊಡಗಿದೆ. ಧಾರವಾಡದ ಶಾಲಾ ಶಿಕ್ಷಣ ಉಪನಿರ್ದೇಶಕರ ಕಾರ್ಯವೈಖರಿಗೆ ಇವತ್ತಿನ ಸ್ಥಿತಿ ಹಿಡಿದ ಕನ್ನಡಿಯಾಗಿತ್ತು. ಹೈಸ್ಕೂಲು ವಿದ್ಯಾರ್ಥಿಗಳಿಗೆ ಇನ್ನೂ ಆಂಗ್ಲ ಭಾಷೆ ಬಾರದೇ ಇರುವುದು ತೀರಾ ಸೋಜಿಗವಾಗಿದೆ. ಓದಲು ನಿಂತರೆ ತಡಬಡಿಸುವ ಸ್ಥಿತಿಯು ಇಂದಿಗೂ ಮುಂದುವರೆದಿದೆ. ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು ಅವರು ನಿರಂತರವಾಗಿ ಶಿಕ್ಷಣದ ಮಟ್ಟವನ್ನು ಹೆಚ್ಚಿಸಲು ಪ್ರಯತ್ನ ಮಾಡುತ್ತಿದ್ದಾರೆ. ಹಾಗಾಗಿಯೇ ಸಡನ್ನಾಗಿ ಸರ್ಕಾರಿ ಶಾಲೆಗೆ ಹೋದಾಗ ಮಕ್ಕಳೇ ಇರಲಿಲ್ಲ. ಆದರೂ ಕೇಳುವವರು ಇಲ್ಲವೇ ಇಲ್ಲ. ಇಂತಹ ಅಭಾಸದ ನಡುವೆಯೂ DC Divya ಪ್ರಭು ಅವರು ವಿದ್ಯಾರ್ಥಿಗಳ ಮನೋಬಲ ಹೆಚ್ಚಿಸುವ ಮಾತುಗಳನ್ನು ಹೇಳಿದರು.
10th pass ಮಾಡೋದು ತುಂಬಾ ಈಸಿ ಇದೆ. ಅರ್ಥ ಆಗಿದೆನಪ್ಪ? ನಿಮ್ಮ ಹೆಸರೇನು? ಚರಣ್. 10th SSLC pass ಮಾಡೋದು ತುಂಬಾ ತುಂಬಾ ಈಸಿ ಇದೆ. ಒಂದು ವರ್ಷ ಪೂರ್ತಿ ಇದೆ. ನೀವು ಏನು ಓದಬೇಕು, ಪಾಸ್ ಮಾಡಿಸೋದಕ್ಕೆ ಎಷ್ಟು ನೀವು ಅರ್ಥ ಮಾಡ್ಕೊಳ್ಬೇಕು, ನೀವು ಮೆಮೊರೈಸ್ ಮಾಡಬೇಕು, ಇದೆಲ್ಲ ಕೂಡ ನಿಮ್ಮ ಟೀಚರ್ಸ್ಗಳಿಗೆ ಯಾವ ರೀತಿಯಲ್ಲಿ ಮಾಡಬೇಕು ಅಂತ ನಾವು ಟ್ರೈನಿಂಗ್ ಎಲ್ಲ ಕೂಡ ಕೊಡ್ತಾ ಇದ್ದೀವಿ. ನಿಮಗೆ ಈಸಿಯಾಗಿ ಯಾವ ರೀತಿಯಲ್ಲಿ ಎಕ್ಸಾಮ್ ಪಾಸ್ ಮಾಡಬೇಕು ಅಂತ ಬುಕ್ಲೆಟ್ ಎಲ್ಲ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಈ ವರ್ಷ ನೀವೆಲ್ಲರೂ ಕೂಡ ಪಾಸ್ ಆಗೋದಂತ ನಿಜ. ನೀವು ಶಾಲೆಗೆ ಬರಲೇಬೇಕು. ಯಾಕಂದ್ರೆ ನಿಮ್ಮ ಟೀಚರ್ ಏನು ಹೇಳ್ತಾರೆ ಅಂತ ನಿಮಗೆ ನೋಡಿದ್ರೆ ತಾನೇ ಅರ್ಥ ಆಗೋದು, ಹೌದಲ್ವಾ? ಆಮೇಲೆ ಏನ್ ಹೇಳ್ತಾರೆ ಅವರು, ಅದನ್ನ ಮನೆಗೆ ಹೋಗಿ ಮಾಡ್ಬೇಕು. ಅಷ್ಟೇ ಅಷ್ಟೇ ಮಾಡಿ. ನೀವು ಆಟ ಆಡಿ ಎಲ್ಲ ಮಾಡ್ಬೇಕು. ಈ ವಯಸ್ಸಿನಲ್ಲಿ ಎಲ್ಲಾನು ಮಾಡ್ಬೇಕು ಅಲ್ವಾ? ಫ್ರೆಂಡ್ಸ್ ಬೇಕು, ಆಮೇಲೆ ನಾವು ಫ್ರೆಂಡ್ಸ್ ಜೊತೆಗೆ ಹೋಗ್ಬೇಕು, ಬಟ್ ಅದ್ರ ಜೊತೆಗೆ ಓದಬೇಕು. ಏನು ನೀವು ಟೆಸ್ಟ್ ತಗೊಂಡಿದ್ದೀರಾ? ಲಾಸ್ಟ್ ಟೈಮ್ ಒಂದು ಟೆಸ್ಟ್ ಮಾಡಿದ್ರಲ್ಲ, ಇವ್ರದ್ದು ಮಾರ್ಕ್ ಏನಮ್ಮ? ಅವ್ರದ್ದು ಲಿಸ್ಟ್ ತಗೊಂಡು ಬನ್ನಿ. ಚೆನ್ನಾಗಿ ಕಲಿಸ್ತಾ ಇದ್ದಾರಪ್ಪ? ಕಲಿಸ್ತಾ ಇದ್ದಾರಾ? ಎಲ್ಲಾರು ಕುತ್ಕೊಳ್ಳಿ. ಎಲ್ಲಾರು ಚೆನ್ನಾಗಿ ಓದ್ಬೇಕು ನೀವೆಲ್ಲರೂ ಕೂಡ. ನಿಮಗೆ ಸೆಪರೇಟ್ ಆಗಿ ಯಾಕೆ ಮಾಡ್ತಿದೀವಿ ಅಂದ್ರೆ, ಒಂದು ನೀವು ಡೈಲಿ ಶಾಲೆಗೆ ಬರಬೇಕು. ನೀವೆಲ್ಲ 10th standard ಅಲ್ಲಿ ಇದ್ದೀರಿ, ಹೌದಾ? ಸೊ ಈಗ 10th pass ಆಗ್ಬೇಕಾ ಇಲ್ವಾ?
ಎಲ್ಲರೂ ಪಾಸ್ ಆಗ್ತೀರಾ? ನೀವೆಲ್ಲರೂ ಖಂಡಿತ ಪಾಸ್ ಆಗ್ತೀರಿ. ಈ ವರ್ಷ ಎಲ್ಲರೂ ಖಂಡಿತ ಪಾಸ್ ಆಗ್ತೀರಿ. ಆ ರೀತಿಯಲ್ಲಿ ನಾವು ನಿಮಗೆ ಎಲ್ಲ ಪಾಠ ಏನೇನು ಕಲಿಬೇಕು, ನಿಮಗೆ ತುಂಬಾ ಕಷ್ಟವಾದ ವಿಷಯಗಳನ್ನು ಸರಳವಾಗಿ ನಿಮಗೆ ಎಷ್ಟು ಓದಬೇಕು, ಯಾವ ರೀತಿಯಲ್ಲಿ ಓದಬೇಕು ಎಕ್ಸಾಮ್ಗೆ, ಇದೆಲ್ಲ ಕೂಡ ನಾವು ಇದಕ್ಕೆ ಒಂದು ಸ್ಪೆಷಲ್ ಆಗಿ ನಿಮಗೆ ಒಂದು ಪ್ಯಾಕೇಜ್ ಎಲ್ಲ ಮಾಡಿದ್ದೀವಿ. ಹಾಗಾಗಿ ಯಾರು ಕೂಡ ಹೆದರೋದೇನು ಅವಶ್ಯಕತೆ ಇಲ್ಲ. ಎಕ್ಸಾಮ್ ಈಸಿಯಾಗಿ ಈ ವರ್ಷ ಎಲ್ಲರೂ ಕೂಡ ಪಾಸ್ ಆಗ್ತೀರಿ, ರೈಟಾ? ನೆಕ್ಸ್ಟ್ ಏನು, PUಗೆ ಹೋಗ್ತೀರಿ, ಕಾಲೇಜಿಗೆ ಹೋಗ್ಬೇಕಾ ಇಲ್ವಾ? ಹಾ, ಸೊ ಏನ್ ಮಾಡ್ಬೇಕು ನೀವು? ಡೈಲಿ ಶಾಲೆಗೆ ಬರಬೇಕು ಫಸ್ಟು. ನಿಮ್ಮ ಟೀಚರ್ಸ್ಗಳಿಗೆ ನಿಮ್ಮನ್ನು ಹೇಗೆ ಓದಿಸಿ ಪಾಸ್ ಮಾಡಿಸ್ಬೇಕು, ನಿಮ್ಮ ಎಲ್ಲ ಇಷ್ಟು ದಪ್ಪ ಬುಕ್ ಇದ್ದಾವೆ, ಅದರಲ್ಲಿ ನೀವು ಪಾಸ್ ಆಗೋದಕ್ಕೆ ಯಾವ ರೀತಿ ಓದಬೇಕು, ನಿಮಗೆ ಕಷ್ಟ ಇಲ್ಲದೆ ಇಷ್ಟವಾಗಿ ರೀತಿಯಲ್ಲಿ ಹೆಂಗೆ ಓದಬೇಕು ಎಂಬ ಮಾಹಿತಿ ಎಲ್ಲ ನಿಮಗೆ ಹೇಳ್ಕೊಡ್ತಾರೆ.